ಆತ್ಮೀಯ ವೀಕ್ಷಕರೇ, VK digital news channel ದ್ವಾರ ಭಾರತ ದರ್ಶನ ಮಾಲಿಕೆಯಲ್ಲಿ ರಾಜ್ಯೋತ್ಸವದ ಬಗ್ಗೆ ಮೂರನೇ ಭಾಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ಯಲಹಂಕದ KS Vijayakumar. Rajyotsava ಅದ್ಧೂರಿಯಾಗಿ ಈ ವರ್ಷ 70ನೇ ವರ್ಷ ರಾಜ್ಯೋತ್ಸವ ನಡೀತಾ ಇದೆ. ಈ ರಾಜ್ಯೋತ್ಸವಕ್ಕೆ ಈಗಾಗಲೇ ಸಾಧಕರನ್ನು ಆಯ್ಕೆ ಮಾಡಿದ್ದಾರೆ. 70 ಜನ ಸಾಧಕರಿಗೆ ರಾಜ್ಯೋತ್ಸವ ಪುರಸ್ಕಾರವನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪ್ರದಾನ ಮಾಡಲಿದ್ದಾರೆ. ಸಂಜೆ 6 ಗಂಟೆಗೆ 5 ಲಕ್ಷ ರು ನಗದು, 25 ಗ್ರಾಂ ಪದಕ, ಚಿನ್ನದ ಪದಕ, ಒಂದು ಸ್ಮರಣಿಕೆ, ಮೈಸೂರು ಶಾಲು, ಪೇಟ ಇತ್ಯಾದಿಗಳು ಕೊಡ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದ ಸರ್ಕಾರದ ಪ್ರತಿ ವರ್ಷ ನೀಡ್ತಕ್ಕಂಥ ಒಂದು ಗೌರವ. ಹಾಗೆ ರಾಜ್ಯ ಸರ್ಕಾರ ಕನ್ನಡ ಭಾಷೆಗೆ ಅನೇಕ ಉತ್ತೇಜನಕಾರಿ ಅಂಶಗಳನ್ನು ನೀಡ್ತಾ ಇದೆ. ಕನ್ನಡಕ್ಕಾಗಿ ಅನೇಕ ಒಂದು ಪ್ರಯೋಜನಕಾರಿ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದೆ. ಕನ್ನಡ ಸಾಹಿತ್ಯ ಅಕಾಡೆಮಿ ಅಂತಿದೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರತಿ ವರ್ಷ ಪುಸ್ತಕ ಮುದ್ರಣಕ್ಕೆ, ಪುಸ್ತಕ ಬಹುಮಾನಕ್ಕೆ ಆಯ್ಕೆ ಮಾಡ್ತಾರೆ ಮತ್ತು ಪುಸ್ತಕ ಪ್ರದರ್ಶನವನ್ನು ಕೂಡ ಈ ಸಾಹಿತ್ಯ ಅಕಾಡೆಮಿಯವರು ಮಾಡ್ತಾರೆ. ಉತ್ತಮ ಕೃತಿಗೆ, ಉತ್ತಮ ಮುದ್ರಣಕ್ಕೆ, ಉತ್ತಮ ಲೇಖಕರಿಗೆ ಸಾಹಿತ್ಯ ಅಕಾಡೆಮಿ ಪ್ರತಿ ವರ್ಷ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೆ. ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಲೇಖಕರಿಗೆ ಪ್ರೋತ್ಸಾಹಿಸಲು ಆದ್ದರಿಂದ ಕಿರಿಯ ಹಿರಿಯ ಸಾಹಿತಿಗಳಿಗೆ ಪುಸ್ತಕ ಮುದ್ರಣಕ್ಕೆ ಬೇಕಾದ ವೆಚ್ಚವನ್ನು ಮುದ್ರಣ ಅದೇ ಮಾಡಿ ಪ್ರಕಟಿಸಿ ನಿಮಗೆ ಕೊಡ್ತಾರೆ. ಸಾಮಾನ್ಯವಾಗಿ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳು ಮತ್ತು ಕಿರಿಯ ಲೇಖಕರು ಯಾರೇ ಆಗಲಿ ತಮ್ಮ ಕೃತಿಗಳನ್ನು ಕೈ ಬರಹದಲ್ಲಿ ನೀಡಿದರೆ ಅದನ್ನು ಮುದ್ರಿಸಿ ಆ ಮುದ್ರಣವನ್ನು ನಿಮಗೆ ಕೊಡ್ತಾರೆ. ಮತ್ತು ಪ್ರತಿಯೊಬ್ಬ ಲೇಖಕನು ಕೂಡ ಒಬ್ಬ ಲೇಖಕನ 3 ಸಲ ಈ ಒಂದು ಕನ್ನಡ ಸಂಸ್ಕೃತಿ ಇಲಾಖೆ ಪ್ರಶಸ್ತಿಯನ್ನು, ನಗದು ಹಣವನ್ನು ಪುರಸ್ಕಾರ ರೂಪವಾಗಿ ಕೊಡ್ತಾ ಇದ್ದಾರೆ. ಹೀಗೆ ಮತ್ತು ನಮ್ಮ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಪುಸ್ತಕವನ್ನು 300 ಪುಸ್ತಕಗಳನ್ನು ಪ್ರತಿ ವರ್ಷ ಆಯ್ಕೆ ಮಾಡಿ ತಗೊಳುತ್ತೆ. ನಮ್ಮ ಶಾಲಾ ಶಿಕ್ಷಣ ಇಲಾಖೆಯು ಕೂಡ ಪ್ರತಿ ವರ್ಷ ಶಾಲಾ ಶಿಕ್ಷಣದ ಗ್ರಂಥಾಲಯಗಳಿಗೆ ಪುಸ್ತಕವನ್ನು ಆಯ್ಕೆ ಮಾಡಿ ತಗೊತಾ ಇದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಇದು ಕೂಡ ದತ್ತಿ ನಿಧಿಗಳು ಅಂತ ಇದೆ. ಈ ದತ್ತಿ ನಿಧಿಗಳ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೆ. ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಕಾರ್ಯಕ್ರಮದ ಸಾಹಿತಿಗಳಿಗೆ, ಲೇಖಕರಿಗೆ ಒಂದು ಪುರಸ್ಕಾರ ಪ್ರಶಸ್ತಿಯನ್ನು ನೋಡ್ತಾ ಇದ್ದಾರೆ. ಹೀಗೆ ಮತ್ತು ನಾಟಕ ಅಕಾಡೆಮಿ ಅಂತ ನಮ್ಮಲ್ಲಿದೆ ಕರ್ನಾಟಕ ಸರ್ಕಾರದ. ರಂಗಭವನ ಕಟ್ಟೋದಕ್ಕೆ, ಕಲಾಮಂದಿರ ಕಟ್ಟೋದಕ್ಕೆ ನಿವೇಶನ ಇದ್ದರೆ, ಆ ನಿವೇಶನ ಇದ್ದಾಗ ಆ ಕಲಾಸೌಧ, ಕಲಾಮಂದಿರ, ರಂಗಭವನ ಕಟ್ಟೋದಕ್ಕೆ ಸಂಪೂರ್ಣ ಹಣ ಸಹಾಯವನ್ನು ನೀಡ್ತಾರೆ. ಮತ್ತು ಹಿರಿಯ ಕಲಾವಿದರು, ಲೇಖಕರು, ಬರಹಗಾರರಿಗೆ ಪಿಂಚಣಿಯನ್ನು 60 ವರ್ಷ ಮೇಲ್ಪಟ್ಟವರಿಗೆ ಪಿಂಚಣಿ ವ್ಯವಸ್ಥೆಯನ್ನು ಕೂಡ ಕರ್ನಾಟಕ ಸರ್ಕಾರ ನೀಡ್ತದೆ. ಹೀಗೆ ಕನ್ನಡ ಭಾಷೆಗೆ, ಕನ್ನಡಕ್ಕೆ, ಲೇಖಕರಿಗೆ, ಕಲಾವಿದರಿಗೆ ಈ ಒಂದು ಸೌಲಭ್ಯವನ್ನು ಸರ್ಕಾರ ನೀಡ್ತದೆ. ನಿಜಕ್ಕೂ ನಾವು ಕನ್ನಡಿಗರು ಧನ್ಯರೇ. ಈ ಸೌಲಭ್ಯಗಳನ್ನು ಪ್ರತಿಯೊಬ್ಬ ಕನ್ನಡಿಗರು ಬಳಸ್ಕೋಬಹುದು, ಬಳಸ್ಕೋಬೇಕು. ಮತ್ತು ಈ ನಾಟಕ ರಂಗ ಪರಿಕರಗಳನ್ನು ಕೊಂಡುಕೊಳ್ಳುವುದಕ್ಕೆ ಹಣವನ್ನು ನೀಡ್ತಾರೆ. ಯಾವುದೇ ಕನ್ನಡದ ಕಾರ್ಯಕ್ರಮ ಮಾಡಿದರೆ, ಆ ಸಂಘ ಸಂಸ್ಥೆಗಳು ನೋಂದಣಿಯಾಗಿದ್ದರೆ ಆ ನೋಂದಣಿಯಾದ ಸಂಘ ಸಂಸ್ಥೆಗೆ ಪ್ರತಿ ವರ್ಷ ಧನ ಸಹಾಯವನ್ನು ನೀಡ್ತಾರೆ. ಒಂದು ಪ್ರಬಂಧ ಇರ್ಬೋದು, ಚರ್ಚಾ ಸ್ಪರ್ಧೆ ಇರ್ಬೋದು, ಗೋಷ್ಠಿಗಳಿರ್ಬೋದು, ಕನ್ನಡದ ಕಾರ್ಯಕ್ರಮ ಮಾಡಿದರೆ ಆ ಕಾರ್ಯಕ್ರಮಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗವನ್ನು ನೀಡುತ್ತೆ ಮತ್ತು ಧನ ಸಹಾಯವನ್ನು ಮಾಡುತ್ತೆ. ಹೀಗೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಅತ್ಯುತ್ತಮವಾದ ಸ್ಥಾನಮಾನ ಇದೆ. ಈ ಸ್ಥಾನಮಾನವನ್ನು ಸಾರ್ವಜನಿಕರು ಬಳಸ್ಕೋಬೇಕು ಮತ್ತು ಇದರ ಉಪಯೋಗವನ್ನು ಸರ್ಕಾರ ನೀಡ್ತಕ್ಕಂಥ ಧನ ಸಹಾಯ ಇರ್ಬೋದು ಮತ್ತು ಪ್ರೋತ್ಸಾಹ ಧನ ಇರ್ಬೋದು, ಪ್ರಶಸ್ತಿ ಪುರಸ್ಕಾರಗಳನ್ನು ಬಳಸ್ಕೋಬೇಕಾಗಿ ಪ್ರಾರ್ಥನೆ. ವಿಶ್ವದಲ್ಲಿ ಕನ್ನಡಿಗರ ಸಂಖ್ಯೆ ಇವತ್ತು 2025ನೇ ಸಾಲಿನಲ್ಲಿ ಒಂದು ಹೊಸ ಮಾಹಿತಿ ಸಿಕ್ಕಿದೆ. 5.60 ಕೋಟಿ ವಿಶ್ವದಲ್ಲಿ ಕನ್ನಡಿಗರು ಮಾತ್ರ ಇರೋದು. ಇಡೀ ಪ್ರಪಂಚದಲ್ಲಿ ಕನ್ನಡಿಗರ ಸಂಖ್ಯೆ 5.60 ಕೋಟಿ. ಮತ್ತು ನಮ್ಮ ರಾಜ್ಯದಲ್ಲಿ ಕನ್ನಡಿಗರ ಸಂಖ್ಯೆ, ಕರ್ನಾಟಕದಲ್ಲಿ 7 ಕೋಟಿ ಜನಸಂಖ್ಯೆ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷೆ ಬಳಸುವವರ ಜನಸಂಖ್ಯೆ 4.40 ಕೋಟಿ. ಮತ್ತು ಜಗತ್ತಿನ ಒಂದು ಕನ್ನಡ ಮಾತನಾಡುವ ಸ್ಥಾನ ಜಗತ್ತಿನಲ್ಲಿ 33ನೇ ಸ್ಥಾನವನ್ನು ಪಡೆದುಕೊಂಡಿದೆ. ವಿಶ್ವದಲ್ಲಿ ಕನ್ನಡಕ್ಕೆ 33ನೇ ಸ್ಥಾನವನ್ನು ಪಡ್ಕೊಂಡಿದೆ. ಮತ್ತು ವಿಶ್ವಕೋಶ ವಿಕಿಪೀಡಿಯಾ ಅಂತ ಏನಿದೆ ಅದರೊಳಗಡೆ ಆನ್ಲೈನೊಳಗೆ ಕನ್ನಡ ಸ್ಥಾನಮಾನ 107ನೇ ಸ್ಥಾನದಲ್ಲಿದೆ. ಹೀಗೆ ಕನ್ನಡದ ಸ್ಥಾನ ಅತ್ಯಂತ ಕಡಿಮೆ ಆಗ್ತಾಯಿದೆ. ಮತ್ತು ಕನ್ನಡದ ನಾಡಗೀತೆ ಮೊಟ್ಟ ಮೊದಲು ಯಾವುದು? ಇದು ವಿಶೇಷವಾಗಿ ನಮಗೆ ಗೊತ್ತಿರೋ ಸಾಮಾನ್ಯ ಇತ್ತೀಚಿನ ಜನಕ್ಕೆ ಎರಡೆರಡು ಕುವೆಂಪುರ ನಾಡಗೀತೆ ಅಂತ, ಜಯ ಹೇ ಕರ್ನಾಟಕ ಮತ್ತೆ. ಆದರೆ ಅದಕ್ಕೆ ಮುಂಚೆನೇ ಒಂದು ನಾಡಗೀತೆ ಇತ್ತು. ಯಾವುದು ಅಂದರೆ ಈ ಕಾಯೋ ಶ್ರೀ ಗೌರಿ ಅಂತ ಅನ್ನತಕ್ಕಂಥ 1881ರಲ್ಲಿ 10ನೇ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ನಾಡಗೀತೆಯನ್ನು ರಚಿಸಲಾಯಿತು. ಕನ್ನಡ ನಾಡಿನ ಕರ್ನಾಟಕದ ನಾಡಗೀತೆ ಮೊಟ್ಟ ಮೊದಲು ರಚನೆ ಆಯಿತು. ಆಗ ಬಸಪ್ಪ ಶಾಸ್ತ್ರಿಗಳು ಇದನ್ನು ರಚಿಸಿದರು. ಅಭಿನವ ಕಾಳಿದಾಸ ಅಂತ ಅವ್ರಿಗೆ ಬಿರುದು ಇದೆ. ಹೀಗೆ ಇತ್ತೀಚೆಗೆ 1990ನೇ ಇಸ್ವಿ ತನಕ ಈ ಹಾಡನ್ನು ಕಾಯೋ ಶ್ರೀ ಗೌರಿ ಎಂಬತಕ್ಕಂಥ ಕರ್ನಾಟಕದ ಕನ್ನಡದ ನಾಡಗೀತೆಯನ್ನು ಶಾಲೆಯಲ್ಲಿ ಹಾಡ್ತಾಯಿದ್ರು. ಮತ್ತೊಂದು ನಾಡಗೀತೆ ಇದೆ, ಕುವೆಂಪುರವರ ರಚನೆಯೇ ಕೊಳಲು ಎಂಬತಕ್ಕಂಥ ಕಾವ್ಯ ಸಂಕಲನದಲ್ಲಿ 53ನೇ ಗೀತೆಯಾಗಿದೆ. ರೈತರ ಗೀತೆ ನೇಗಿಲ ಯೋಗಿ ಅಂತ ಅದಕ್ಕೆ ಹೆಸರು. ರೈತರ ಗೀತೆ ನೇಗಿಲ ಯೋಗಿ, ಅದು ಕೂಡ ನಾಡಗೀತೆಯಾಗಿ ಕರ್ನಾಟಕ ಸರ್ಕಾರ ಅಂಗೀಕರಿಸಿದೆ. ನೇಗಿಲ ಯೋಗಿ ಕೂಡ ಕರ್ನಾಟಕದ ನಾಡಗೀತೆಯಾಗಿದೆ. ಹೀಗೆ ಕನ್ನಡದಲ್ಲೇ ನಾಡಗೀತೆ ಬಂದಿದೆ. ಮತ್ತು ಕನ್ನಡ ಮಾತೆ ಈ ಭುವನೇಶ್ವರಿ, ಈ ಭುವನೇಶ್ವರಿಯ ವಿಗ್ರಹಗಳು ಪ್ರಮುಖವಾಗಿ ಅತ್ಯಂತ ಪ್ರಾಚೀನವಾದ ವಿಗ್ರಹ ಅಂದರೆ ಹಂಪಿಯಲ್ಲಿರ್ತಕ್ಕಂಥ ಭುವನೇಶ್ವರಿ ದೇವಿ. ಈ ವಿರೂಪಾಕ್ಷ ಮಂದಿರದ ಪಕ್ಕದಲ್ಲಿಯೇ ಈ ಭುವನೇಶ್ವರಿಯ ಒಂದು ವಿಗ್ರಹವಿದೆ. ಆದರೆ 5000 ಶಾಸನಗಳು ವಿಜಯನಗರ ಕಾಲಕ್ಕೆ ಸಂಬಂಧಪಟ್ಟದ್ದು ನಮಗೆ ಸಿಕ್ಕಿದೆ. ಆದರೆ ಯಾವುದೇ ಶಾಸನಗಳಲ್ಲಿ ಭುವನೇಶ್ವರಿ ದೇವಿಯನ್ನು ನಾಡದೇವಿ ಅಂತಕ್ಕಂಥ ಅಂಶ ಎಲ್ಲೂ ಪ್ರಕಟಗೊಂಡ ಉಲ್ಲೇಖವಿಲ್ಲ, ಶಾಸನ ಸಿಕ್ಕಿಲ್ಲ. ಆದರೂ ಕೂಡ ಈ ಹಂಪಿಯಲ್ಲಿರ್ತಕ್ಕಂಥ ಒಂದು ಭುವನೇಶ್ವರಿ ದೇವಿಯ ಒಂದು ಶಾಸನಗಳು ಅತ್ಯಂತ ಪುರಾತನವಾದದ್ದು. ಹಾಗೆ ಮತ್ತೊಂದು ನಮ್ಮಲ್ಲಿ ಬಂದಿರತಕ್ಕಂಥ ಒಂದು ಉಡುಪಿ ಸಮೀಪ ಒಂದು ಭುವನೇಶ್ವರಿಯ ದೇವಾಲಯವಿದೆ. ಆ ಭುವನೇಶ್ವರಿ ದೇವಾಲಯದಲ್ಲೂ ಕೂಡ ಈ ಒಂದು ಕನ್ನಡದ ನಾಡಗೀತೆಯನ್ನು, ಕನ್ನಡದ ನಾಡ ದೇವತೆಯನ್ನು ನಾವು ನೋಡಬಹುದು. ಮತ್ತು ನಮ್ಮ ವಿಧಾನಸೌಧದಲ್ಲಿ ಕೂಡ ಈ ಒಂದು ಭುವನೇಶ್ವರಿ ದೇವಿಯನ್ನು ನಾವು ಅಲ್ಲಿ ಮಾಡಿದ್ದಾರೆ. ತುಂಬ ವಿಶಾಲವಾಗಿದೆ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಅಲ್ಲೂ ಕೂಡ ಈ ಒಂದು ಭುವನೇಶ್ವರಿಯ ದೇವಿಯ ಮೂರ್ತಿ ಇದೆ. ಹೀಗೆ ಕನ್ನಡ ತಾಯಿ, ಕನ್ನಡ ಮಾತೆ ರಾಜರಾಜೇಶ್ವರಿ ಭುವನೇಶ್ವರಿ ಇದು ನಮ್ಮ ನಾಡಿನ ಅಧಿದೇವತೆ. 1966ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಬಾವುಟದ ಒಂದು ಬಳಕೆ ಬಂದಿತು. ಅರಶಿನ ಕುಂಕುಮ, ಯಾಕೆಂದರೆ ಸೌಭಾಗ್ಯದ ಸಂಕೇತ. ಯಾವುದೇ ಶುಭ ಕಾರ್ಯಗಳು ಮಾಡಬೇಕಾದ್ರೆ ನಾವು ಅರಶಿನ ಕುಂಕುಮವನ್ನು ಬಳಸ್ತೀವಿ. ಆ ದೃಷ್ಟಿಯಿಂದಲೇ ಕನ್ನಡ ಬಾವುಟ ರಚನೆ ಆಗಿದೆ. ವಿಶೇಷವಾಗಿ ಏನಪ್ಪ ಅಂದರೆ, ಇನ್ನೊಂದು ವಿಶೇಷವಾದ ಸಂಗತಿ ಅಂದರೆ ಈ ನಮ್ಮ ನಾಡ ಗೀತೆ ಕರ್ನಾಟಕದಲ್ಲಿ ಅಲ್ಲದೆ ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ನಾಡಗೀತೆ ಇದೆ. ಹರಿಯಾಣದಲ್ಲಿ 2019ರಿಂದ ನಾಡಗೀತೆ ಅಂಗೀಕಾರವಾಗಿದೆ. ಛತ್ತೀಸ್ಗಢ 2020ರಿಂದ ಇದು ನಾಡಗೀತೆ ಅಂಗೀಕಾರವಾಗಿದೆ. ಒರಿಸ್ಸಾ ರಾಜ್ಯದಲ್ಲಿ ಕೂಡ ನಾಡಗೀತೆ ಇದೆ, 2020ರಿಂದ ಅದನ್ನು ಆಚರಣೆ ಮಾಡ್ತಾರೆ. ಮಣಿಪುರ 2021ರಿಂದ ರಾಜ್ಯಗೀತೆ ನಾಡಗೀತೆ ಅಲ್ಲಿ ಬಳಸ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ 2023ರಿಂದ ಈ ನಾಡಗೀತೆ ರಾಜ್ಯಗೀತೆ ಇದೆ. ಹಾಗೆ ತೆಲಂಗಾಣ ರಾಜ್ಯದಲ್ಲಿ ಕೂಡ 2024ರಿಂದ ಈ ಒಂದು ರಾಜ್ಯದ ಪ್ರಗತಿ ರಾಜ್ಯದ ಒಂದು ನಾಡಗೀತೆ ಬಳಕೆಯಿದೆ. ಹೀಗೆ 15 ನಮ್ಮ ರಾಜ್ಯಗಳಲ್ಲಿ ಈ ನಾಡಗೀತೆ ಇದೆ. ಅನಧಿಕೃತವಾಗಿ ರಾಜ್ಯಗೀತೆಗಳು ಕೂಡ ಹಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅಂದರೆ ಸಾಮಾನ್ಯ 4 ರಾಜ್ಯಗಳಲ್ಲಿ, ಅರುಣಾಚಲ ಪ್ರದೇಶ, ಸಿಕ್ಕಿಂ, ಮಿಜೋರಾಂ ಮತ್ತು ಉತ್ತರ ಪ್ರದೇಶ, ಇಲ್ಲೂ ಕೂಡ ನಾಡಗೀತೆಯನ್ನು ಹಾಡಿಸ್ತಾ ಇದ್ದಾರೆ. ಹೀಗೆ ಆಂಧ್ರ ಪ್ರದೇಶದಲ್ಲಿ 1975ರಿಂದ ನಾಡಗೀತೆ ಇದೆ. ಕರ್ನಾಟಕದಲ್ಲಿ 2004ರಿಂದ ಈ ನಾಡಗೀತೆ ಜಾರಿಗೆ ಬಂದಿದೆ. ಪುದುಚೇರಿ ಅಥವಾ ಪಾಂಡಿಚೇರಿಯಲ್ಲಿ 2007ರಿಂದ ನಾಡಗೀತೆ ಇದೆ. ತಮಿಳುನಾಡಿನಲ್ಲಿ 2020ರಿಂದ ಈ ರಾಜ್ಯಗೀತೆ ಇದೆ. ಮತ್ತು ನಮ್ಮ ಅಸ್ಸಾಂನಲ್ಲಿ ಕೂಡ 2013ರಿಂದ ನಾಡಗೀತೆ ಇದೆ. ಮಧ್ಯಪ್ರದೇಶದಲ್ಲಿ 2010ರಿಂದ, ಗುಜರಾತ್ನಲ್ಲಿ 2011ರಿಂದ, ಬಿಹಾರಲ್ಲಿ 2012ರಿಂದ, ಉತ್ತರಾಖಂಡದಲ್ಲಿ 2016ರಿಂದ ನಾಡಗೀತೆಗಳು ಬಳಸ್ತಾ ಇದ್ದಾರೆ. ಹೀಗೆ ದೇಶ ಒಂದು, ರಾಷ್ಟ್ರಗೀತೆ ಒಂದಾದರೆ ಆಯಾ ರಾಜ್ಯದ ಪ್ರಗತಿ, ಆ ರಾಜ್ಯದ ಭಾಷೆ, ಅದರ ವಿಶೇಷತೆಗಳನ್ನು ತಿಳಿಸೋದಕ್ಕೆ ರಾಜ್ಯಗೀತೆಗಳು ಬಳಕೆಯಲ್ಲಿದೆ. ಹೀಗೆ ನಮ್ಮ ರಾಜ್ಯದಲ್ಲಿ ಅನೇಕ ಒಂದು ಕಡೆ ಈ ರಾಜ್ಯಗೀತೆಗಳ ಬಳಕೆಯಾಗಿದೆ. ಈ ನಮ್ಮ ಭುವನೇಶ್ವರಿಯ ಬಗ್ಗೆ ವಿಜಯನಗರದ ಮಹಾರಾಜರಾದ ಪ್ರೌಢದೇವರಾಯ ಆಸ್ಥಾನ ಕವಿ ಆದ ಲಕ್ಷ್ಮಣ ದೇಶಿಕೇಂದ್ರ ಅಂತಕ್ಕಂಥವರು ಭುವನೇಶ್ವರಿ ದೇವಿ ವರ್ಣನೆ ಮಾಡಿದ್ದಾರೆ. ಮೊಟ್ಟ ಮೊದಲಾಗಿ ಭುವನೇಶ್ವರಿ ದೇವಿ ಅದರ ವರ್ಣನೆಯನ್ನು, ಅದರ ಶ್ಲೋಕಗಳನ್ನು ಸಂಸ್ಕೃತದಲ್ಲಿ ಪ್ರೌಢದೇವರಾಯ ಮಹಾರಾಜರ ಕಾಲದಲ್ಲಿ ರಚನೆಯಾಗಿದೆ. ಆಸ್ಥಾನ ಕವಿ ವರ್ಣಿಸಿದ್ದಾರೆ. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದರೆ ಶ್ರೀಪಾದ ರಘುನಾಥ ಕುಲಕರ್ಣಿ ಎಂಬತಕ್ಕಂಥರು ಕನ್ನಡ ಭಾಷೆಗೆ ಭುವನೇಶ್ವರಿ ದೇವಿಯ ಒಂದು ಕವಿತೆಗಳನ್ನ ವರ್ಣನೆ ಮಾಡಿದ್ದಾರೆ. ಮೈಸೂರು ಮಹಾರಾಜರು ಕೂಡ, ಮುಮ್ಮಡಿ ಕೃಷ್ಣರಾಜ ಅವರು ಕೂಡ 1794, 1869ರಲ್ಲಿ ತಾಯಿ ಭುವನೇಶ್ವರಿಯ ಒಂದು ವರ್ಣನೆಯನ್ನು, ಶ್ಲೋಕವನ್ನು ರಚಿಸಿದರೆ ತತ್ವನಿಧಿ ಕೃತಿಯಲ್ಲಿ ಭುವನೇಶ್ವರಿ ದೇವಿ ತಾಯಿಯ ವರ್ಣನೆಯನ್ನು ನಾವು ನೋಡ್ಬೋದಾಗಿದೆ. ಹೀಗೆ ನಮ್ಮ ಭುವನೇಶ್ವರಿ ದೇವಿಯ ಇತಿಹಾಸ ತುಂಬ ಹೆಸರುವಾಸಿಯಾಗಿದೆ. ಈ 1956ರಲ್ಲಿ ನಮಗೆ ಈ ಒಂದು ನಾಡಗೀತೆಯ ಸ್ಥಾನಮಾನ ನಮಗೆ ಸಿಕ್ಕಿದೆ. ಹೀಗೆ ಕರ್ನಾಟಕದ ಅನೇಕ ರಾಜ್ಯಗಳಲ್ಲಿ ಕೂಡ ಈ ಒಂದು ನಾಡಗೀತೆ ಸ್ಥಾನಮಾನ ಸಿಕ್ಕಿದೆ. ಹೀಗೆ ಕರ್ನಾಟಕದಲ್ಲಿ ಅನೇಕ ದೇವಾಲಯಗಳಲ್ಲಿ ಕೂಡ ಈ ಒಂದು ವಿಗ್ರಹವನ್ನು ನಾವು ನೋಡ್ತಾ ಇದ್ದೀವಿ. ಮೈಸೂರು ಅರಮನೆಯಲ್ಲಿ ಕೂಡ 1951ರಲ್ಲಿ ಶ್ರೀ ಜಯಚಾಮರಾಜ ಒಡೆಯರವರು ಭುವನೇಶ್ವರಿ ದೇವಿಯನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. 2022ರಲ್ಲಿ ನಮ್ಮ ಸಾಹಿತ್ಯ ಪರಿಷತ್ತಿನ ಸಭಾಂಗಣ ಮುಂಭಾಗದಲ್ಲಿ ಈ ಒಂದು ಭುವನೇಶ್ವರಿ ದೇವಿಯ ಒಂದು ಪ್ರತಿಮೆಯನ್ನು ಇದ್ದಾರೆ. ಹೀಗೆ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಈ ಒಂದು ರಾಜ್ಯಗೀತೆ ಭುವನೇಶ್ವರಿ ದೇವಿಯ ಒಂದು ಪ್ರಾರಂಭವಾಯಿತು. ಮತ್ತೊಂದು ವಿಷಯ, ಕರ್ನಾಟಕದ ಈಗಿನ ಒಂದು ಕೆಲವು ವಿಷಯಗಳನ್ನು ನಾವು ತೆಗೆದುಕೊಳ್ಳೋಣ. ಮೈಸೂರು ದಸರಾ ಪ್ರಾರಂಭವಾಗಿದ್ದು 1610ರಲ್ಲಿ. ಬೆಂಗಳೂರು ರೈಲು ಮಾರ್ಗ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದ್ದು ಬೆಂಗಳೂರು ಜೋಲಾರ್ಪೇಟೆ, ಇದು ಸ್ಥಾಪನೆಯಾಗಿದೆ. ಫಸ್ಟು ರೈಲು KRS ನಿರ್ಮಾಣ ಪ್ರಾರಂಭವಾಗಿದ್ದು 1911, 125 ಅಡಿ ಎತ್ತರ ಇದೆ. ಹೀಗೆ ನಮ್ಮ ಒಂದು ಕರ್ನಾಟಕದ ವೈಭವ ತುಂಬ ಹೆಸರುವಾಸಿಯಾಗಿದೆ. ಮೊದಲ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ KC ರೆಡ್ಡಿಯವರವರು. ಕರ್ನಾಟಕದ ಅತಿ ಎತ್ತರವಾದ ಪ್ರದೇಶ ಮುಳ್ಳಯ್ಯನಗಿರಿ ಅಂತ. ದೊಡ್ಡ ಕೆರೆ ಕರ್ನಾಟಕದ್ದು ಶಾಂತಿ ಸಾಗರ ಚನ್ನಗಿರಿ ತಾಲೂಕಿನಲ್ಲಿದೆ. ದೊಡ್ಡ ದೇವಾಲಯ ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯ. ಹಾಗೆ ಕನ್ನಡದ ಶಾಸನಗಳನ್ನು ಅತಿ ಹೆಚ್ಚು ಕಂಡುಹಿಡಿದರು ಶಾಸನ ಪಿತಾಮಹ ಅಂತ ಕರೀತಾರೆ BL rice ಅಂತವ್ರನ್ನ. ನಾಟಕ ಪಿತಾಮಹ TP ಕೈಲಾಸಮ್ಮರು, ಕನ್ನಡ ಕುಲಪುರೋಹಿತರು ಆಲೂರು ವೆಂಕಟರಾಯರು. ಹೀಗೆ ಕರ್ನಾಟಕದಲ್ಲಿ ಅನೇಕ ಒಂದು ವಿಶೇಷ. ಮತ್ತೊಂದು ವಿಶೇಷ, ರೈಲೇ ಇಲ್ಲದ ಜಾಗ, ರೈಲು ಹಳಿಗಳೇ ಇಲ್ಲದ ಜಿಲ್ಲೆ ಕರ್ನಾಟಕದಲ್ಲಿದೆ. ಅದು ಯಾವುದು ಅಂದರೆ ಕೊಡಗು ಜಿಲ್ಲೆ. ಅತಿ ಎತ್ತರದ ಜಲಪ್ರಪಾತ ಜೋಗ್ ಜಲಪ್ರಪಾತ, ಇದು ಅತಿ ಎತ್ತರದ ಜಲಪ್ರಪಾತ. ಮೂರು ದ್ವೀಪಗಳನ್ನು ಸೃಷ್ಟಿಸುವ ಒಂದು ಊರು ಕಾವೇರಿ ತೀರ ಶ್ರೀರಂಗಪಟ್ಟಣ. ಹೀಗೆ ಈ ಒಂದು ನಮ್ಮಲ್ಲಿ ಅತಿ ಹೆಚ್ಚು ಕರ್ನಾಟಕದಲ್ಲಿ ಸಾಹಿತ್ಯ ಕಲೆಯಲ್ಲಿ ಹೆಚ್ಚು ವಿಮರ್ಶೆ ಆಗ್ತದೆ. ಮತ್ತು ಕನ್ನಡದ ಒಂದು ಮೊದಲ ಕನ್ನಡ ಶಾಲೆ ಪ್ರಾರಂಭಿಸಿದ್ದು EP rice ಅಂತಕ್ಕಂಥವರು ಕನ್ನಡ ಶಾಲೆಗಳನ್ನು ಪ್ರಾರಂಭಿಸಿದ್ದು. ಸಂಪೂರ್ಣವಾದ ಸಾಕ್ಷರತೆಯ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಹೀಗೆ ನಮ್ಮ ಕರ್ನಾಟಕದ ಕನ್ನಡದ ಅನೇಕ ಮಾಹಿತಿಗಳಿದೆ. ಒಂದು ಅತ್ಯಂತ ಒಂದು ವಿಷಾದದ ಸಂಗತಿ, ಕರ್ನಾಟಕದ ಕನ್ನಡದ ಸಾಹಿತ್ಯದ ಕನ್ನಡ ಭಾಷೆಗಳ ಏಕೈಕ ಒಂದು ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್. ಆದರೆ ಇದು ಅಕ್ರಮದ ಆರೋಪದಡಿ ಕಸಾಪಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಧಿಕಾರಿಯನ್ನು, ಆಡಳಿತದ ಅಧಿಕಾರಿಯನ್ನು ನೇಮಿಸಿದ್ದಾರೆ. ಅತ್ಯಂತ ಹಿರಿಯರು, ಅತ್ಯಂತ ಪವಿತ್ರವಾದ ಒಂದು ಕನ್ನಡಿಗರ ಮಾತೃ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್. ಅದರ ಒಂದು ಆಡಳಿತದ ಆದ ದುರುಪಯೋಗ, ಆರ್ಥಿಕವಾದ ದುರುಪಯೋಗ ಮತ್ತು ಅನೇಕ ಕಾರಣಗಳಿಂದ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿ ನೇಮಿಸಿದ್ದಾರೆ. ಇದು ತುಂಬ ಒಂದು ವಿಷಾದದ ಸಂಗತಿಯಾಗಿದೆ. ಮತ್ತು ಕನ್ನಡ ಬಳಸಿ ಕನ್ನಡ ಉಳಿಸಿ. ಸಾಮಾನ್ಯವಾಗಿ ಕನ್ನಡ ಭಾಷೆ, ಯಾವುದೇ ಭಾಷೆ ಬೆಳಿಬೇಕಾದರೆ ಅದನ್ನು ನಿರಂತರವಾಗಿ ಬಳಸಬೇಕು. ಆ ಬಳಸೋ ವಿಧಾನಗಳು ಭಾಳಷ್ಟಿದೆ. ದೈನಂದಿನದಲ್ಲಿ ಕನ್ನಡವನ್ನು ಬಳಸಬೇಕಾಗತ್ತೆ.
ಮನೆಯ ಒಳಗಡೆ ಮತ್ತು ಹೊರಗಡೆ ಎಲ್ಲಾರೂ ಇರಿ, ಕನ್ನಡವನ್ನು ಹೆಚ್ಚು ಮಾತನಾಡಿ. ಬೇರೆ ಭಾಷೆಗಳ ಪದಗಳನ್ನು ಕಡಿಮೆ ಮಾಡಿ. ಮತ್ತು ಮನೆಯ ಹೆಸರು ನಾಮಫಲಕಗಳೇ ಕನ್ನಡವೇ ಇರಲಿ. ನಿಮ್ಮ ಮನೆಯ ರಸ್ತೆ ಇರ್ಬೋದು, ಉದ್ಯಾನ ಇರ್ಬೋದು ಮತ್ತು ನಿಮ್ಮ ಶಾಲಾ ಕಾಲೇಜು ಕೊಠಡಿಗೆ ಕನ್ನಡದ ಕವಿಗಳ, ನದಿಗಳ ಹೆಸರನ್ನೇ ಇಡಿ. ಮತ್ತು ಪ್ರತಿದಿನ, ಪ್ರತಿ ತಿಂಗಳಿಗೆ ಒಮ್ಮೆ ಒಂದು ಆಯಾ ಮಾಸದ ಕವಿಗಳ ಒಂದು ಗೋಷ್ಠಿ, ಕವಿ ಚಿಂತನೆಯನ್ನು ಮಾಡಿ. ಹೊರಗಿನಿಂದ ಬಂದವರಿಗೆ ಕನ್ನಡ ಕಲಿಯಲು ಬೇಕಾದ ಒಂದು ಅನುಕೂಲತೆಗಳನ್ನು ಮಾಡಿಕೊಡ್ಬೇಕಾಗತ್ತೆ. ಹೀಗೆ ಕನ್ನಡ ಬೆಳಿಬೇಕಾದ್ರೆ ನಮ್ಮಲ್ಲೇ ಅದಕ್ಕೆ ಆಸ್ಪದವಿದೆ, ಅದನ್ನು ಮಾಡಬೇಕಾಗುತ್ತೆ. ಹೀಗೆ ಕನ್ನಡದ ಒಂದು ಹಿತನುಡಿಗಳು ನಮ್ಮ ವ್ಯವಹಾರದಲ್ಲಿ ಕನ್ನಡವನ್ನು ಬಳಸಬೇಕಾಗತ್ತೆ. ಪ್ರತಿಯೊಂದು ಕೆಲಸ ಇರ್ಬೋದು, ಚೆಕ್ ಬರೆಯೋದು, ನಮ್ಮ ಲೆಟ್ರೆಡ್ ಇರ್ಬೋದು, ವಿಸಿಟಿಂಗ್ ಕಾರ್ಡ್ ಇರ್ಬೋದು, ಆದಷ್ಟು ಕನ್ನಡದಲ್ಲೇ ಮಾಡಿ ಅಂತ ಹೇಳ್ತಾರೆ. ಯಾವುದೇ ದಾಖಲಾತಿ ಕನ್ನಡದೊಳಗೆ ಪಡೆಯಿರಿ. ಆಮಂತ್ರಣ ಪತ್ರಿಕೆ ಇರ್ಬೋದು, ಫಲಕಗಳಿರ್ಬೋದು, ಪ್ರಮಾಣ ಪತ್ರ ಇರ್ಬೋದು, ಎಲ್ಲವನ್ನು ನೀವು ಕನ್ನಡದಲ್ಲೇ ಬಳಸಿದರೆ ಕನ್ನಡ ಉಳಿಯುತ್ತೆ. ಅನೇಕ ಸಂಘ ಸಂಸ್ಥೆಗಳು ಕೂಡ ಇವತ್ತು ಕನ್ನಡದ ಒಂದು ಸಂಬಂಧಿತ ಸಂಘಟನೆಗಳಿಗೆ ಉಳಿಯು ಕನ್ನಡ ಸಂಘಟನೆ ಮಾಡಬೇಕು. ಹಳ್ಳಿ, ನಗರ, ಬಡಾವಣೆ, ಶಾಲಾ, ಕಾಲೇಜು, ಕಚೇರಿಲಿ ಒಂದು ಕನ್ನಡ ಸಂಘವನ್ನು ಸ್ಥಾಪಿಸಿ. ಯಾವುದೇ ನಿಮ್ಮ ಕಚೇರಿ ಇರೋದು ಸಂಘ ಸಂಸ್ಥೆ ಸ್ಥಾಪಿಸಿ, ಸಂಘದನ್ನು ಒಟ್ಟಾಗಿ ಆಯ್ಕೆ ಮಾಡಿ ಮತ್ತು ಪದಾಧಿಕಾರಿಗಳು ಪ್ರಾಮಾಣಿಕವಾಗಿರಲಿ ಮತ್ತು ಎಲ್ಲ ಕೆಲಸಗಳನ್ನು ಧ್ಯೇಯವಾಕ್ಯ ಕನ್ನಡ, ಕನ್ನಡಿಗ, ಕರ್ನಾಟಕ ಹಿತಚಿಂತನೆಗಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಹೀಗೆ ಕನ್ನಡ ಬೆಳಿಬೇಕಾದ್ರೆ ಕನ್ನಡ ಸಂಘಗಳು ಕೆಲಸ ಮಾಡಬೇಕಾಗತ್ತೆ. ಎಲ್ಲ ಸಭೆಯ ಕಲಾಕಲಾಪಗಳು ಪೂರ್ತಿ ಕನ್ನಡದಲ್ಲೇ ಮಾಡಿ. ಕನ್ನಡ ಜಾಗೃತಿಗೆ ಒತ್ತು ನೀಡಿ. ಸಭೆಗಳಲ್ಲಿ ಕನ್ನಡ ಹಾಡುಗಳನ್ನು ಹಾಕಿ ಮತ್ತು ಕನ್ನಡ ಹಿರಿಯರನ್ನು ಗೌರವಿಸಿ. ರಾಜ್ಯೋತ್ಸವ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಸ್ಥಳೀಯ ಕಲಾವಿದರಿಗೆ ಒಂದು ಅವಕಾಶವನ್ನು ಮಾಡಿಕೊಳ್ಳಿ. ಚರ್ಚಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ನಾಟಕ ಹೀಗೆ ಕನ್ನಡದಲ್ಲೇ ಮಾಡಿದರೆ ಕನ್ನಡ ಬೆಳೆಯುತ್ತೆ. ಮತ್ತು ಕಾರ್ಮಿಕ ಸಂಘಟನೆಗಳು ತಮ್ಮ ಕನ್ನಡವನ್ನೇ ಬಳಸಬೇಕಾಗಿ ಕೋರಿದೆ. ಯಾವುದೇ ಸಂದೇಹವಿದ್ದರೆ ಅದನ್ನು ಬಳಸ್ಕೋಬೋದಾಗತ್ತೆ. ಹೀಗೆ ಕನ್ನಡ ಉಳಿಬೇಕಾದರೆ ಕನ್ನಡವೇ ಆಗಬೇಕಾಗತ್ತೆ. ಸಂಘಟನೆ ಕನ್ನಡ ಕಾವಲು ಆಗಬೇಕಾಗತ್ತೆ. ವರ್ಷಕ್ಕೊಮ್ಮೆ ಅಗತ್ಯವಾಗಿ ಅರ್ಥಪೂರ್ಣವಾಗಿ ರಾಜ್ಯೋತ್ಸವನ ಪ್ರತಿಯೊಬ್ಬರು ಆಚರಿಸ್ಬೋದು. ವರ್ಷದಕ್ಕೂ ಕನ್ನಡ ಪರ ಕಾರ್ಯಕ್ರಮಗಳನ್ನು ನಡೆಸಿರಿ. ಕನ್ನಡ ಬಾವುಟ ಆರಿಸಿರಿ, ತಳರಿ ತೋರಣ ಕಟ್ಟಿರಿ, ವಿದ್ಯುತ್ ದೀಪ, ಧ್ವನಿವರ್ಧಕ ಮೂಲಕ ರಾಜ್ಯೋತ್ಸವವನ್ನು ಆಚರಿಸಿರಿ. ರಂಗೋಲಿ ಸ್ಪರ್ಧೆ ಇರ್ಬೋದು, ಒಂದು ಚುಟುಕ ಇರ್ಬೋದು, ಒಗಟು ಇರ್ಬೋದು. ಹೀಗೆ ಆ ಕಾರ್ಯಕ್ರಮದಲ್ಲಿ ಕನ್ನಡ ಹಿರಿಯರ ಒಂದು ವೇಷಭೂಷಣ ಆಗ್ತಕ್ಕಂಥದ್ದು, ಒಂದು ರಸಪ್ರಶ್ನೆ ಇರ್ಬೋದು. ಹೀಗೆ ಕನ್ನಡಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು. ಆ ಪ್ರದೇಶಗಳಲ್ಲಿ ನೀವು ಕನ್ನಡವನ್ನು ಬೆಳೆಸಬೇಕಾಗತ್ತೆ. ವೃತ್ತಪತ್ರಿಕೆ, ಮಾಸಪತ್ರಿಕೆಯನ್ನು ಕೊಂಡ್ಕೊಳ್ಳಿ. ನಮ್ಮಲ್ಲಿ ಭಾಳಷ್ಟು ವೃತ್ತಪತ್ರಿಕೆ, ಮಾಸಪತ್ರಿಕೆ ಇದೆ. ಎಲ್ಲ ಒಂದು ಪ್ರದೇಶದ ನಾಮಫಲಕ ಹಂಚಬೇಕು. ಕನ್ನಡಕ್ಕೆ ಬೇಕಾದ ಕರಪತ್ರಗಳನ್ನು ಮತ್ತು ಯಾವುದೇ ಕಾರ್ಯಕ್ರಮ, ಮಂಟಪ, ವೇದಿಕೆಗಳಿಗೆ ಕನ್ನಡ ಕವಿಗಳ ಹೆಸರನ್ನೇ ಇಡಬೇಕಾಗತ್ತೆ. ನವೆಂಬರ್ ತಿಂಗಳಲ್ಲಿ ಅಂದರೆ ಎಲ್ಲ ತಿಂಗಳಲ್ಲಿ ಅದು ಪ್ರವಾಸಿ ತಾಣಗಳಿಗೆ ಹಿರಿ ಹೋದಾಗ ಅಲ್ಲಿರ್ತಕ್ಕಂಥ ವೈಭವವನ್ನು ನೀವು ಗಮನಿಸಿ. ಹೀಗೆ ಗಮನಿಸಿದಾಗ ಅತ್ಯಂತ ಹೆಸರುವಾಸಿ. ಕನ್ನಡಕ್ಕಾಗಿ ಕೈ ಎತ್ತು, ಬಾರದು ನಿನಗೆ ಆಪತ್ತು ಘೋಷಣೆ ಭಾಳ ಚೆನ್ನಾಗಿದೆ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಒಂದಾಗಿ ಒಂದಾಗಿ ಕನ್ನಡಕ್ಕಾಗಿ ಮುಂದಾಗಿ, ಕನ್ನಡ ಕಲೀರಿ ಇಲ್ಲವೇ ತೊಲಗಿರಿ, ಕನ್ನಡ ಉಳಿದ್ರೆ ನಾವು ಉಳಿಯುತ್ತೀವಿ, ಎಲ್ಲೆಲ್ಲೂ ಕನ್ನಡ, ಎಲ್ಲರಲ್ಲೂ ಕನ್ನಡ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕರ್ನಾಟಕ. ಕನ್ನಡವೇ ದಿವ್ಯ, ಕನ್ನಡವೇ ಭವ್ಯ, ಕನ್ನಡವೇ ನನ್ನ ನುಡಿ, ನನ್ನ ನಾಡು ಕನ್ನಡ, ಕರ್ನಾಟಕವೇ ನನ್ನ ನಾಡು, ಕನ್ನಡಿಗನಿಗೆ ಜೊತೆಯಲ್ಲೇ ಬನ್ನಿರಿ, ನಮ್ಮ ನುಡಿಯೇ ಕನ್ನಡ, ನಮ್ಮ ತನವೇ ಕನ್ನಡ. ಹೀಗೆ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಕನ್ನಡ ಉಳಿಸಿ ಮತ್ತು ಕನ್ನಡ ಬೆಳೆಸಿ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ, ನಮ್ಮ ಮತ ಕನ್ನಡ, ನಮ್ಮ ದೈವ ಕನ್ನಡ. ಹೀಗೆ ಕನ್ನಡಕ್ಕಾಗಿ ತಮ್ಮನ್ನು ಅರ್ಪಿಸಿಕೋಬೇಕಾಗಿದೆ. ಹೀಗೆ ಕನ್ನಡದ ಒಂದು ಕೃತಿಗಳು ಮತ್ತು ಕನ್ನಡ ಕನ್ನಡ ಎಲ್ಲೆಲ್ಲಿಯೂ ಕನ್ನಡವೇ ಇರುತ್ತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡ ತಾಯಿ ನಮ್ಮದು, ಆ ಕನ್ನಡಮ್ಮ ನಮ್ಮ ತಾಯಿ. ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ ಎನ್ನಬೇಕು. ಕನ್ನಡಕ್ಕಾಗಿ ದುಡಿರಿ ಇಲ್ಲವೇ ಮಡೀರಿ, ಕನ್ನಡವೇ ನೀ ದುಡಿ, ಆಯುಷ್ ಇರುವ ತನಕ ಇಮ್ಮಡಿ. ಹೀಗೆ ತುಂಬ ಕರ್ನಾಟಕದ ಇತಿಹಾಸ, ಕರ್ನಾಟಕದ ಭವ್ಯ ಪರಂಪರೆ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ನಾವುಗಳು ಕನ್ನಡಿಗರು ಸರ್ಕಾರ ನೀಡ್ತಕ್ಕಂಥ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಪಡ್ಕೋಬೇಕು, ಪರಸ್ಪರ ವಿಷಯಗಳನ್ನು ಹಂಚ್ಕೋಬೇಕು ಮತ್ತು ನಮ್ಮತನ ಉಳಿಬೇಕಾದ್ರೆ, ಕನ್ನಡ ಭಾಷೆ ಉಳಿಬೇಕಾದ್ರೆ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಆಗಬೇಕಾಗತ್ತೆ. ಇವತ್ತು ನಮ್ಮಲ್ಲಿ ದ್ವಿಭಾಷಾ ಶಿಕ್ಷಣ ನೀತಿ ಜಾರಿ ಆಗ್ತಾಯಿದೆ. ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡರೂ ಕೂಡ ಒಂದೇ ಶಿಕ್ಷಣ ನೀಡ್ತಾ ಇದ್ದಾರೆ. ಶಾಲೆಗಳಲ್ಲಿ ಕೂಡ ಇವತ್ತು ನಾವು ಆ ಕನ್ನಡದ ಶಿಕ್ಷಣವೇ ಜಾರಿ ಆಗ್ತಾಯಿದೆ. ಆದ್ದರಿಂದ ಕನ್ನಡ ಉಳಿಬೇಕಾದ್ರೆ ಶಿಕ್ಷಣದಲ್ಲಿ, ತಾಂತ್ರಿಕದಲ್ಲಿ, ವೈದ್ಯಕೀಯದಲ್ಲಿ ಶಿಕ್ಷಣದ ಬಳಕೆ ಆದರೆ ಕನ್ನಡದ ಅಭಿವೃದ್ಧಿ ಸಾಧ್ಯ ಆಗುತ್ತೆ. ಭಾಷೆ ಬೆಳೀಬೇಕು, ನಮ್ಮತನ ಬೆಳೀಲಿಕ್ಕೆ ಅಂದರೆ ಕನ್ನಡ, ಕನ್ನಡಿಗ, ಕರ್ನಾಟಕ ನಾವು ಎಂಬತಕ್ಕಂಥ ಹೆಮ್ಮೆ ಇರಬೇಕು. ಹೆಮ್ಮೆಗೆ ತಕ್ಕಂತೆ ನಮ್ಮ ತ್ರಿಕರಣ ಶುದ್ಧವಾಗಿ ಕಾಯ ವಾಚ ಮನಸ್ಸ ಬೇರೆಯವ್ರಿಗೆ ನೋಯಿಸದೆ, ಬೇರೆಯವರಿಗೆ ತೊಂದರೆ ಮಾಡದೆ ಕನ್ನಡಕ್ಕಾಗಿ ನಮ್ಮನ್ನು ಅರ್ಪಿಸಿಕೋಬೇಕು ಅಂತ ತಿಳಿಸುತ್ತಾ, ಈ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ. ಈ ಕನ್ನಡ ಸಾಧಕರಿಗೆ ಇವತ್ತು ರಾಜ್ಯೋತ್ಸವ ಪುರಸ್ಕಾರವನ್ನು ನೀಡ್ತಾ ಇದೆ. ಮತ್ತೊಂದು ವಿಷಾದ ಅಂದರೆ, ಅನೇಕ ಕೇಂದ್ರ ಸರ್ಕಾರದ ಸಂಘ ಸಂಸ್ಥೆಗಳಿಗೆ, ಕಚೇರಿಗಳಿಗೆ ರಾಜ್ಯೋತ್ಸವ ಆಚರಣೆಗೆ ಅವಕಾಶ ಕೊಟ್ಟಿಲ್ಲ. Accountant General Office, HAL, BHEL ಈ ಒಂದು ಅವಕಾಶಕ್ಕೆ ಕೊಟ್ಟಿಲ್ಲ ಅಂತ ಸುದ್ದಿ ಬಂದಿದೆ. ಕನ್ನಡದಲ್ಲಿ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕಚೇರಿಗಳು ಕೂಡ ರಾಜ್ಯೋತ್ಸವವನ್ನು ಆಚರಿಸೋದಕ್ಕೆ ಆ ಸಿಬ್ಬಂದಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಪ್ರಾರ್ಥಿಸುತ್ತೇನೆ. ಜೈ ಕರ್ನಾಟಕ ಮಾತೆ, ಜೈ ಕನ್ನಡ. ಇಂತಿ ಯಲಹಂಕದ KS Vijayakumar. ಪ್ರತಿಯೊಬ್ಬರು ಕೂಡ ಭಾಷೆಯನ್ನು ತಮ್ಮ ತಾಯಿಯಂತೆ ಪ್ರೀತಿಸಿ ಬೆಳೆಸಬೇಕು ಅಂತ ವಿನಂತಿಸುತ್ತೇನೆ. ಎಲ್ಲರಿಗೂ ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳು. ಇಂತಿ ಯಲಹಂಕದ KS Vijayakumar. ವಂದನೆಗಳು.